ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಒಂದು 12:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕನೆ ಗೊತ್ತಾಗಿರ್ಬೋದು. ಏನಂದರೆ ಇವತ್ತು ಬಂದು ಕಳ್ಳೇಸಿಪಾಳ್ಯ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ಮಾರ್ಕೆಟ್ಗೆ, ನಮ್ಮ ತರಕಾರಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಒಂದು ಸೊರೆಕಾಯಿ ಹಾಕ್ಕೊಂಡು ಹೋಗಿ ತುಂಬ ದಿನ ಆಗಿತ್ತು. ಹಾಗಾಗಿ ಇವತ್ತೇನು ಮಾಡೋಕ್ಕೆ ಕೆಲಸ ಇಲ್ಲ, ಬೇರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಹಾಗಾಗಿ ಒಂದ್ಸರಿ ಮಾರ್ಕೆಟ್ ಕಡೆ ಒಂದು ವಿಸಿಟ್ ಮಾಡ್ಕೊಂಡು ಹಾಗೆ ಬರೋಣ ಅಂತ ಇವತ್ತು ಅನಿಸ್ತು ಮನಸ್ಸಿಗೆ. ಅದಕ್ಕೋಸ್ಕರ ಇವತ್ತು ನಾನು ಕಳಸಿಪಾಳ್ಯ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನಾನು ಒಬ್ಬನೇ ಅಲ್ಲ, ನಮ್ಮ ಜೊತೆಗೆ ನೀವು ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಕಳಸಿಪಾಳ್ಯ ಮಾರ್ಕೆಟ್ಗೆ ಹೋಗಿ ಇವತ್ತಿನ ಒಂದು ವ್ಯಾಪಾರ ವಹಿವಾಟು ಹೇಗಿದೆ ಅಂತ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಆಲ್ಮೋಸ್ಟ್ ಬಾಕ್ಸ್ಗಳೆಲ್ಲ ಒಂದು 10 ಗಂಟೆಗೆಲ್ಲ ರೆಡಿ ಮಾಡಿಬಿಟ್ರಿ. ಏನಂದರೆ ಇವತ್ತು ಕಡಿಮೆನೇ ಸಿಕ್ಕಿರೋದು ಬಾಕ್ಸ್ಗಳು. 10 ಗಂಟೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಆದರೆ ಇನ್ನು ಗಾಡಿ ಅವ್ರಿಗೆ ಬರೋಕ್ಕೆ ಮನಸ್ಸಾಗಲಿಲ್ಲ. ಇನ್ನೂ 1 ಗಂಟೆ ಆಗಬೇಕು. 1 ಗಂಟೆ ಆದಮೇಲೆ ಮತ್ತೆ ಮತ್ತೆ 1 ಗಂಟೆ ಆದಮೇಲೆ ಬರ್ತಾರೆ. ಹಾಕ್ಕೊಂಡು ಮಾರ್ಕೆಟ್ಗೆ ಹೋಗೋಣ. ಏನು ನಮ್ಮೂರು ಬಿಡೋ ಸಕ್ನೆ ಆಗೋಗುತ್ತೆ, ಒಂದು 2 ಗಂಟೆ 3 ಗಂಟೆ ಆಗೋಗ್ಬಿಡುತ್ತೆ. ಯಾಕಂತೇಳಿದ್ರೆ ನಮ್ಮೊಬ್ಬರದೇ ಅಲ್ಲ, ಒಂದೇ ಪಾಯಿಂಟ್ ಅಲ್ಲ, ಸುಮಾರು ಪಾಯಿಂಟ್ಗಳಿರುತ್ತೆ. ಒಂದು 15 ಪಾಯಿಂಟ್ 20 ಪಾಯಿಂಟ್ ಈ ರೀತಿಯಾಗಿರುತ್ತೆ. ಅಷ್ಟು ತೋಟಕ್ಕೆ ಹೋಗಬೇಕು, ಅಲ್ಲೆಲ್ಲ ಲೋಡ್ ಮಾಡಿಕೊಂಡು ನಮ್ಮೂರಿಗೆ ಬಿಡೋ ಸಾಕನೆ ಸುಮಾರು ಒಂದು 2:30 3 ಗಂಟೆ ಆಗೇ ಆಗುತ್ತೆ. ಮಾರ್ಕೆಟ್ಗೆ ಹೋಗಿ ರೀಚ್ ಆಗೋ ಸಾಕನೆ ಒಂದು 5 ಗಂಟೆ 5:30 ಹಾಗೆ ಆಗುತ್ತೆ. ಓಕೆ, ನೋಡೋಣ ಇವತ್ತೇನಾಗುತ್ತೋ ಗೊತ್ತಿಲ್ಲ. ಇವತ್ತು ಬಂದು ಏನು ವಾರ, ಶುಕ್ರವಾರ, ಜಾಮ್ ಇದ್ದೇ ಇರುತ್ತೆ. ಅಂದರೆ ನಾವು ಮುಂಚೆನೇ ಒಂದು ವಿಡಿಯೋ ನಾವು ವ್ಲಾಗ್ ಮಾಡ್ಕೊಂಡಿರ್ತೀವಿ. ಯಾಕಂತೇಳಿದ್ರೆ ವ್ಲಾಗ್ ಮಾಡಿ ಸಾಕನೆ ಸಡನ್ನಾಗಿ ಹಂಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೋಗೋದಿಲ್ಲ. ಯಾಕಂತೇಳಿದ್ರೆ ಅದರಲ್ಲೂ ಎಡಿಟಿಂಗು, ತನ್ಮೇಲೆ ಕ್ರಿಯೇಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಇಷ್ಟೆಲ್ಲ ನಮ್ಮ ಕೆಲಸ ಇರುತ್ತೆ. ಅಷ್ಟೆಲ್ಲ ಕೆಲಸ ಇದ್ದು ಮುಗಿಸ್ಕೋಬೇಕಂತೇಳಿದ್ರೆ ಒಂದಿನ ಮುಂಚೆನೇ ನಾವು ವೀಡಿಯೋ ಮಾಡಿಕೊಂಡು ಅವತ್ತು ನೈಟ್ ಬಂದು ನಾನು ಎಡಿಟಿಂಗ್ ಮಾಡ್ಕೊತೀನಿ. ನಮ್ಮ ಒಂದು ಕೆಲಸ ಈಗಿರುತ್ತೆ. ಓಕೆ, ಇನ್ನು ಆಲ್ಮೋಸ್ಟು ಗಾಡಿ ಬರೋಕ್ಕೆ ಕಾಯ್ತಾ ಇದ್ದೀನಿ. ಓಕೆ, ಬನ್ನಿ ಇವತ್ತು ನಮ್ಮ ಕಳ್ಳೇಸಿಪಾಳ್ಯ ಮಾರ್ಕೆಟ್ಗೆ ಹೋಗೋಣ.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಊರು ಬಿಟ್ಟು ಬೆಂಗಳೂರು ಸೈಡ್ ಹೋಗ್ತಾ ಇದ್ದೀವಿ. ಏನಂದರೆ ಈಗ ತಾನೇ ಜಸ್ಟ್ ನಮ್ಮ ಊರನ್ನ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀವಿ. ಇನ್ನು ಸಿಟಿಗೆ ಎಂಟ್ರಿ ಕೊಟ್ಟಿಲ್ಲ. ಇದೆಲ್ಲ ನಮ್ಮೂರಿಗೆ ಹೋಗೋ ಒಂದು ಹಳ್ಳಿಗಳು, ಅಂದರೆ ನಾವು ಹೋಗೋ ಒಂದು ರೋಡಲ್ಲಿ ಸಿಗೋ ಒಂದು ಹಳ್ಳಿ.
ಯಾಣ ಇದು ಸುಮ್ಮ ಹಿಂಗೆ ಟ್ರಾಫಿಕ್ ಉಳ್ಳ ಆರಾಮ ಡ್ರೈವರ್ ಅಷ್ಟೇ ಆರಾಮ ಓಟ್ಲೆ ಇಂದಾಗ ಎಪ್ಪಿಂಚು.
ಡ್ರೈವರ್ వచ్చినాలే ನಂಗೆ ಡ್ರೈ అయిపోయాడు.
అప్పుడే சொல்ற ఎన్ని అడి రిచ్.
ಹಲೋ, ಹಾಂ ಹಾಂ.
ರಿಚ್.
ಸಿ ಬ್ಲಾಕ್ ಬಂದ್ಬಿಡ್ಲಾ? ಇದು ಅನ್ಲೋಡ್ ಆಗೋದು ಎಷ್ಟು ಗಾಡಿಗಳವ? ಸರಿ, ಎರಡು ಕ್ಯಾರೆಟಾ? ಹಾಂ, ಬರ್ತಾ ಇದ್ದೀನಿ. ಹಾಂ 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 ಹಾಂ.
High sh right left. ಪರವಾಗಿಲ್ಲ, ಹಿಂಗ್ ಕಂಟ வந்துட்ட ಪ್ರಿಯಾ. ಹೈ.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಮಾರ್ಕೆಟ್ಗೆ ಬಂದಿದ್ದಾಯ್ತು. ಈಗ ನೀವು ನೋಡ್ತಾ ಇದ್ದೀರಾ ಕಳ್ಳೇಸಿಪಾಳ್ಯ ಮಾರ್ಕೆಟ್, ತರಕಾರಿ ಮಾರ್ಕೆಟ್ಗೆ ಬಂದಿದ್ದಾಯ್ತು. ನಮಗೆ ಎಂಟ್ರೆನ್ಸ್ ಸಿಗೋದು ಸಿ ಬ್ಲ್ಯಾಕು, ಇದು ಬಂದು ಬ್ಲ್ಯಾಕು, ಈ ಕಡೆ ಬಂದು ಯಾವ್ದಪ್ಪ ಇದು ABC, ಇದು ಬಂದು ಬಿ ಬ್ಲ್ಯಾಕು, ಈ ಕಡೆ ಬಂದು ಸಿ ಎ ಬ್ಲ್ಯಾಕು. ಇಷ್ಟು ಕೂಡ ನಮ್ಗೆ ಸಿಗುತ್ತೆ. ಆರಾಮಣ್ಣ ನೀವಣ್ಣ? ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ಮಾರ್ಕೆಟ್ಗೆ ಬಂದಿದ್ದಾಯ್ತು. ಇನ್ನು ನೆಕ್ಸ್ಟ್ ಏನಂತ ಹೇಳಿದ್ರೆ ನಮ್ಮ ಮಂಡಿಗೆ ಹೋಗ್ಬೇಕು. ಮಂಡಿಗೆ ಹೋಗೋಕ್ಕೆ ಕ್ಲೀನಾಗಿ ಎಲ್ಲ ಕಂಪ್ಲೀಟಾಗಿ ಜಾಮ್ ಆಗಿದೆ. ಅಲ್ಲಿವರೆಗೂ ಕಾಯ್ತಾ ಇರಬೇಕು, ಆ ಜಾಮ್ ಕ್ಲಿಯರ್ ಆಗೋವರೆಗೂ. ಇಲ್ಲಿ ನಮ್ಗೆ ಸಿಗೋದಂದ್ರೆ ಹಸುಗಳು. ಹಾಂ, ದೇಕರ್ ದೇಕರ್. ಏಯ್, ಇನ್ನು ಅನ್ಲೋಡ್ ಪಣ್ಣಿಲ್ಲ ಅಯ್ಯ, ಸುಮ್ಮ ನಿಂಗೆ ಇಕ್ಕರ್ದು ವೇಸ್ಟ್. ವರ ವರ ಆಸೆ ಮಾರ್ಕೆಟ್ಗೊಂದು ಪರ ಇನ್ನ రెండు ಮೂಟೆ ಪೋಯಿಲ್ಲ ಓ ಏನಪ್ಪ. ಓಕೆ ಫ್ರೆಂಡ್ಸ್, ಪೊಂಗಲ್ ಸೀಸನು ಈ ಒಂದು ಟೈಮಲ್ಲಿ ಆಳುಗಳು ಸಿಗೋದು ನಮಗಂತೂ ಸಿಕ್ಕಾಪಟ್ಟೆ ಒಂದು ಕಷ್ಟ, ಅದು ನಮ್ಮ ಒಂದು ಮಾರ್ಕೆಟಲ್ಲಿ. ಓಕೆ, ಈಗ ನಮ್ಮ ಅಂಗಡಿಗೆ ಹೋಗೋಣ ನೆಕ್ಸ್ಟು. ಬನ್ನಿ, ಈಗ ನಮ್ಮ ಅಂಗಡಿ ತೋರಿಸ್ತೀನಿ. ಮಾರ್ಕೆಟು ಸಿಕ್ಕಾಪಟ್ಟೆ ಜಾಗ ಇದೆ, ಆದರೆ ಗಾಡಿಗಳು ಒಂದಕ್ಕೊಂದು ಟಚ್ ಆಗಬಾರ್ದು, ಆರು ಒಂದು ರೇಂಜಲ್ಲಿ ಪಾರ್ಕಿಂಗ್ ಮಾಡಿದ್ರ. ಹೀಗೆ ಬಂದು ನಮ್ಮ ಅಂಗಡಿಗೆ ಹೋಗೋದು. ನಮ್ಮ ಅಂಗಡಿನಲ್ಲಿ ಏನೇನಿದೆ ಏನೇನಿಲ್ಲ ನೋಡೋಣ ಬನ್ನಿ. ಯಾಕೋ ಇವತ್ತು ದರಿದ್ರ ಎಡಗಾಲೆ ಮಡಗ್ಬಿಟ್ಟೆ, ಏನಂತ ಗೊತ್ತಿಲ್ಲ. ಓಕೆ, ಸಾಂಬಾರ್ ಕಾಯಿ ಅಂತೂ ತುಂಬಿ ತುಳುಕಾಡ್ತಾ ಇದೆ ಮಾರ್ಕೆಟಲ್ಲಿ, ನೀವು ನೋಡ್ತಾ ಇರ್ಬೋದು. ಇದೇ ನಮ್ಮ ಒಂದು ಅಂಗಡಿ.
ಹಾ ಬಾತಮ್ಮ, ಏನ್ ಸಮಾಚಾರ?
ಏನಣ್ಣ ಬೆಲೆ?
ಏನು ಸಾಂಬಾರ 400 ನೋಡಲ್ಲ, ಅಂಟಿ ಬಿದ್ದಿದೆ ಅಲ್ಲ.
ಸರ್ಕಾರ ಇದು ಸಾಂಬಾರ್ ಏನೆಲ್ಲ ಅದೇ ತುಂಬಿ ತುಳುಕಾಕ್ಬಿಟ್ಟಿದ್ಯಾ?
ಹೌದೌದು,
ನನ್ನ ಮಚ್ಚ ಬಂದಿಲ್ಲ.
ಮಚ್ಚ ಇವಾಗ ಹೋದವನು ಎಲ್ಲ ಬರ್ತಾನ.
ಓಕೆ ಫ್ರೆಂಡ್ಸ್, ಎಲ್ಲ ಅನ್ಲೋಡ್ ಆಗ್ತಾ ಇದೆ ಈಗ. ಜಸ್ಟ್ ಬಂದು ಇದೆಲ್ಲ ಒಂದು ನಮ್ಮ ಗಾಡಿನಲ್ಲಿ ಅನ್ಲೋಡ್ ಆಗ್ತಾ ಇರೋದು ಆಲ್ಮೋಸ್ಟ್ ಇವಾಗ. ಅಂದರೆ ಸುಮಾರು ಟೈಮ್ ಬಂದು ಈಗ ಒಂದು 5 ಗಂಟೆ ಆಗಿದೆ. ಏನಮ್ಮ ಸೋಕೆಮ್ಮ ಪುಡಿ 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 ಪುಡಿ.
என்னடா தின்றான் வயிற்றுக்கு? டேய் தெய்வம்.
ಯಾರ? ಏ ಹಂಗ ತೋಟದಪ್ಪ, ಏನಾನ ಬೈಕ್ರಿಂದ ಆಂಗ್ಲೇ ವಯಸ್ಸು.
அவன் தின்றது வயிற்றுக்கு என்னடா தின்றாங்க? புடிச்சானா காட்டி வலிக்குதுடா டேய்.
ಏ ಅದೆನ್ನ ತಿನ್ನ ಸಾப்பிಡ್றது தெரியலப்பா.
என்னடா தின்ற வயிற்றுக்கு டேய்?
ನಮ್ಮ ಅಮ್ಮನಾಣೆಗೋ ನಿಮ್ಮ ಅಮ್ಮನಾಣೆಗೋ ಏನ್ ಗುರು ಎಷ್ಟು ವರ್ಷ ಆಯ್ತು ನೋಡಿ.
ಕುಡ್ದ್ಬಿಟ್ಟು ಮಾರ್ಕೆಟಲ್ಲಿ ಹಿಂಗೆ ಆಯ್ತಾನ ಅಂತ ಹಾಕ್ಬಿಟ್ಟು ಹೇಳ್ತೀನಿ.
ಆಗ್ತೀನಿ ಹೋಗಿ. ಯಾಕೆ ಗುರು ಸಣ್ಣ ಆಗ್ಬಿಟ್ಟಿದ್ಯಾ?
ஆ
ಏನಪ್ಪ ಮಿಸ್ಸೇ ಎಸ್ಕೇಪ. ಓಕೆ ಫ್ರೆಂಡ್ಸ್, ನಮ್ಮ ಒಂದು ಬಾಕ್ಸ್ ಅಮೆಝಾನ್ ಬಾಕ್ಸು ಇಲ್ಲಿ ನಿಂತಿದೆ. ನಮ್ಮ ಹಾರ್ಜ ಬಂದು ನಾವೆಲ್ಲ ಸೊರಕ ಯಾ ನೀ ಸೊಲ್ರು ಇಲ್ಲಿಯಾ? ಹಾಂ,
ನಮ್ಮೆಲ್ಲ ಗೊತ್ತಿಲ್ಲ ನಾವು ಈಗೆಲ್ಲ
ಗೊತ್ತಿಲ್ಲ ಅಣ್ಣ. ಯಾಕೆ ಅಣ್ಣ
ಗೊತ್ತಿಲ್ಲ, ನಾವು ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ? ನೀನು ಕೈ ಊರಿದ್ರೆ ಹೋಗೋದು ಹೋಗುತ್ತವ, ಮಣ್ಕೈ ಊರಿದ್ರೆ. ಹಾಂ,
कलकत्ता भी स्टॉक रखिए, अभी खाली करिए
उधर
और आदमी क्या भी बोले नहीं। हाँ? खाली नहीं अभी रखे उन्होंने, क्या करता।
पतला पतला निकाल रहे हैं सिंपल को पतला पतला निकालना, कस्टमर आता। बस बस छोड़ो, तीन बस छोड़ो। 100 रुपया।
என்ன போட போட சொரக்கா ஒரு 5 பஸ் இது போட.
என்ன சொல்ல?
ஆ?
என்ன சொல்ல?
போட சும்மா எவ்வளோ பஸ்?
என்ன விலை சொல்ல கேட்குறேன்? 8 ரூபாய் கேட்டா?
8 ரூபாயா?
ஆ.
ಏ 5 ರೂಪಾಯಿ ಕೇಳಣ್ಣ, ಪರವಾಗಿಲ್ಲ. 5 ರೂಪಾಯಿ ಕೇಳು.
தம்பி.
ಏ 5 ರೂಪಾಯಿ ಕೇಳಪ್ಪ, ಪರವಾಗಿಲ್ಲ.
அவனே தானே.
அதுதான் பாட்டி.
8 ರೂಪಾಯಿ ಯಾಕೆ சொல்ற? அதிகமாக விலை ಜಾಸ್ತಿ ஆச்சு. 5 ರೂಪಾಯಿ ಕೇಳಣ್ಣ, ಪರವಾಗಿಲ್ಲ.
ஐட்ட காலி அவனா போதும்.
ಏ எங்க அண்ணா நீ 5 ರೂಪಾಯಿ ಕುಕ್ಕಲ್ಲ என்ன?
இல்லை, ஆர்டர் இல்லை நமக்கு. சொரக்கா ஆர்டர்
ಯಾಪ ಪಾರಿದೆ ಆಚೆ இந்த மூஞ்சி
இல்லை தம்பி, ஆர்டர் இல்லை. சொரக்கால ஆர்டர்
நிஜமாவா?
எப்பவுமே சொரக்கா போகிறதில்ல. 10 ரூபா பஜார் போகிற 10 ரூபா கேட்டு பார்க்குறேன். ஏன் சாமி? ஆ கேட்குறியா?
போடலாமா? 12 ரூபாய் கேளுக்குறோம். பஜாருக்கு டாப் ஆயிட்டோம்.
ಓಕೆ ಫ್ರೆಂಡ್ಸ್, 12 ರೂಪಾಯಿ ಬಜಾರು. ಅಂದರೆ ನಮ್ಮ ಪರ್ಮನೆಂಟ್ ಕಸ್ಟಮರು ಅವ್ರನ್ನೆಲ್ಲ ಒಂದು ಕಾಮಿಡಿ ಮಾಡೋದು ಅದು ನಮ್ಮ ಮಾಮೂಲಿ ಅಂತಲೇ ಹೇಳ್ಬೋದು.